ಆತ್ಮೀಯ ಕನ್ನಡದ ಬಂಧುಗಳೇ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಕರ್ನಾಟಕ ಕಲಾ ಮಂದಿರದ ಒಳಗಡೆ ಇರ್ತಕ್ಕಂಥ ಕನ್ನಡ ಸಂಸ್ಕೃತಿ ಇಲಾಖೆಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಮನವಿಯನ್ನು ಮಾಡಿದ್ದೇವೆ ಈ ಮನವಿ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ಕನ್ನಡ ಸಾಂಸ್ಕೃತಿ ಇಲಾಖೆಯಲ್ಲಿ ಕರ್ನಾಟಕದ ಆದೇಶದ ಮೇರೆಗೆ ಜನಸಂಪರ್ಕ ಕಾರ್ಯಕ್ರಮಗಳು ಸಭೆ ಸಮಾರಂಭಗಳು ನಡೆದಂತ ಸಂದರ್ಭದಲ್ಲಿ ಕೆಲವೊಂದು ಸಂಘಟನೆಗಳು ಮಾತ್ರ ಕರೆಯೋದು ಕೆಲವು ಸಂಘಟನೆಗಳನ್ನ ಕರೆಯೋದಿಲ್ಲ ಆದ್ದರಿಂದ ನಮ್ಮ ಮೈಸೂರು ದಯವತ ಕನ್ನಡಿಗರ ಬಳಕಿಂದ ಮೈಸೂರಲ್ಲಿ ಎಷ್ಟೆಲ್ಲ ನೋಂದಣಿ ಸಂಘಟನೆಗಳಿವೆ ಎಲ್ಲ ಸಂಘಟನೆಗಳಿಗೂ ನೀವು ಲಿಖಿತವಾಗಿ ಮನವಿ ಮೂಲಕ ಅವರಿಗೆ ಸಂದೇಶವನ್ನು ರವಾನೆ ಮಾಡಬೇಕು ಯಾಕಂದರೆ ಇವತ್ತು ನಡೆಯೋ ಸರ್ಕಾರಿ ಸಭೆ ಸಮಾರಂಭಗಳಲ್ಲಿ ಪ್ರಶ್ನೆ ಮಾಡೋರು ಬೆರಳೆಣಿಕೆ ಅಷ್ಟು ಅನ್ಯಾಯಗಳ ವಿರುದ್ಧ ಸಮಸ್ಯೆಗಳ ವಿರುದ್ಧ ಯಾರೂ ಸಹ ಧ್ವನಿ ಎತ್ತುತ್ತಾ ಇಲ್ಲ ಧ್ವನಿ ಎತ್ತುವಂತ ಸಂಘಟನೆಗಳ ದೂರ ಇಕ್ಕಿ ನಿಮಗೆ ವ್ಯಾಪಕ ಬೆಂಬಲ ವ್ಯಕ್ತಪಡಿಸುವಂತ ಸಂಘಟಗಳ ಸಂಘಟನೆಗಳಿಗೆ ಕರೆ ಕೊಟ್ರೆ ಅದು ಸಂಘ ಅದು ಸರ್ಕಾರದ ಸಭೆಗಳು ಅಂತ ಅನ್ಸ್ಕೊಳ್ಳಲ್ಲ ಅಭಿವೃದ್ಧಿಯ ಕಾರ್ಯಕ್ರಮ ಅಂತ ಅನ್ಸ್ಕೊಳ್ಳಲ್ಲ ಆದ್ದರಿಂದ ನೀವು ಕನ್ನಡ ಸಾಂಸ್ಕೃತಿ ಇಲಾಖೆಯಲ್ಲಿ ಏನು ಅಧಿಕಾರಿಗಳಿದಿರಿ ಇವರು ಸರ್ವತೋಮುಖವಾಗಿ ಎಲ್ಲಾ ನೋಂದಣಿ ಸಂಘಟನೆಗಳಿಗೆ ಲಿಖಿತ ರೂಪದಲ್ಲಿ ಅವರಿಗೆ ಮನವಿ ಪತ್ರಗಳನ್ನ ಸಭೆ ಸಮಾರಂಭಗಳಿಗೆ ನೀಡಬೇಕು ಆದ್ದರಿಂದ ಇವತ್ತು ನೇರವಾಗಿ ಸಹಾಯ ನಿರ್ದೇಶಕರಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಮನವಿ ಮಾಡುವುದರ ಮೂಲಕ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದೇವೆ ನೆಲ ಜಲ ಭಾಷೆಗಾಗಿ ಈ ನಾಡಿನ ಉಳಿವಿಗಾಗಿ ಸಮೃದ್ಧ ಕರ್ನಾಟಕ ಏಳಿಗೆಗಾಗಿ ಪ್ರಾಮಾಣಿಕ ಹೋರಾಟಗಾರರು ಯಾರೇ ಆಗಲಿ ಯಾವುದೇ ಸಂಘಟನೆ ಆಗಲಿ ಸರ್ಕಾರದ ಆದಿನಿಯಮದ ಪ್ರಕಾರ ನೋಂದಣಿ ಆಗಿರತಕ್ಕಂಥ ಸಂಘಟನೆಗಳಿಗೆ ನೇರವಾಗಿ ಅವರಿಗೆ ಮನವಿ ಮಾಡುವುದರ ಮೂಲಕ ಕರೆಯನ್ನು ಮಾಡಿ ತಿಳಿಸಿ ಎಲ್ಲ ಹೆಚ್ಚಿನ ಸಭೆಗಳು ನಡೆದರೆ ಯಶಸ್ವಿ ಆಗ್ತವೆ ಮುಂದೆ ಆಗುವ ಅನ್ಯಾಯ ಅನ್ಯಾಯ ಅಕ್ರಮಗಳಿಗೆ ಕಡಿವಾಣ ಆಗುತ್ತೆ ಪ್ರಾಮಾಣಿಕ ದಕ್ಷ ಅಧಿಕಾರಿಗಳಿಗೆ ಬೆಂಬಲವನ್ನು ಆಗುತ್ತೆ ಅಂತ ಇವತ್ತು ನೇರವಾಗಿ ನಮ್ಮ ಮೈಸೂರು ಹೃದಯ ಕನ್ನಡಿಗರ ಬಳಗದಿಂದ ಮನವಿ ಮಾಡುವುದರ ಮೂಲಕ ನಮ್ಮ ಮನವಿಯನ್ನ ಮಾಡಿದ್ದೇವೆ ಈ ಕೂಡಲೇ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆಯುವಂತ ಸಭೆಗಳು ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರ ನೇತೃತ್ವದಲ್ಲಿ ನಡೆಯುವಂತ ಸಭೆಗಳು ಕರ್ನಾಟಕ ಕಲಾ ಮಂದಿರದಲ್ಲಿ ಇರ್ತಕ್ಕಂಥ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ನಡೆಯುವಂತ ಸಭೆ ಸಮಾರಂಭಗಳಿಗೆ ಹೆಚ್ಚು ಸಾರ್ವಜನಿಕರಿಗೆ ಕರೆ ಕೊಡಿ ಹೆಚ್ಚು ಹೆಚ್ಚು ಜನರನ್ನ ಸಭೆ ಸಮಾರಂಭಗಳಿಗೆ ಕರೆಯುವುದರ ಮೂಲಕ ಸಭೆಗಳನ್ನ ಯಶಸ್ವಿಗೊಳಿಸಿ ಮುಂದೆ ಆಗುವ ಎಲ್ಲ ಜನಪರ ಕಾರ್ಯಕ್ರಮಗಳಿಗೆ ಜನಗಳ ಆಶ್ರಯ ನಿಮಗಿರಲಿ ಅಂತ ಹೇಳ್ತಾ ಇವತ್ತು ನಾವು ಮನವಿ ಮಾಡಿದ್ದೇವೆ ಈ ಮನವಿಗೆ ಯಾವ ರೀತಿ ಸ್ಪಂದಿಸ್ತಾರೆ ಅದ್ರ ಮೇಲೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಇಲ್ಲ ಸ್ವಾಗತ ಮಾಡಬೇಕೋ ಅಥವಾ ವಿರೋಧ ಮಾಡಬೇಕೋ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದ ಸದಸ್ಯರೆಲ್ಲ ಸೇರಿ ಇದನ್ನ ನಾವೊಂದು ತೀರ್ಮಾನಕ್ಕೆ ಬರ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೇನೆ ಜೈ ಕನ್ನಡಗೈ ಜೈ ಕನ್ನಡ ಜಗನ್ ಜಗನ್ಮಾತೆ ಚಾಮುಂಡೇಶ್ವರಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೈ ನಾಲ್ವಡಿ ಕೃಷ್ಣ ರಾಜ ಒಡೆಯರ್ಗೈ ನಮಸ್ಕಾರ ಧನ್ಯವಾದ